Hi hello friends, welcome back to Gubbi's Vlog. ನಾನು ಇವತ್ತು ಮಾಡ್ತಿರಕ್ಕಂಥ ರೆಸಿಪಿ ಹೋಟೆಲ್ ಸ್ಟೈಲ್ ಪಲಾವ್, vegetable pulao ಅಂತೀವಲ್ವ ಅದು. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಸಖತ್ತಾಗಿದೆ ಅಲ್ಲ, ಗ್ರೀನಾಗಿ ಸೂಪರಾಗಿದೆ, ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಅದೇ ಈಗ ನೋಡಿ ಮಾಡೋದಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ನೋಡ್ತಾ ಹೋಗೋಣ ಹೇಗೆ ಮಾಡೋದು ಅಂತ. ಪಲಾವ್ ಮಾಡೋದಕ್ಕೆ ಮೊದಲು ವೆಜಿಟೇಬಲ್ಸ್ ಬೇಕು. ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕೆಲವೊಂದು ಮಸಾಲೆ ಸ್ಪೈಸಸ್ ಆ್ಯಡ್ ಮಾಡ್ತೀನಿ, ಬೆಳ್ಳುಳ್ಳಿ, ಶುಂಠಿ, ನೋಡಿ ಜಾರು ಶುಂಠಿ, ಚಿಕ್ಕದಾಗಿ ಕೆಲವೊಂದೊಂದು ಸ್ಪೈಸಸ್ ಅಷ್ಟೇ. ಶುಂಠಿ ಎಲ್ಲ ಹಾಕಿದ್ಮೇಲೆ ಜೀರಿಗೆ ಹಾಕಬೇಕು, ಸ್ವಲ್ಪ ಜೀರಿಗೆನೂ ಹಾಕ್ತೀನಿ. ನೆಕ್ಸ್ಟ್ ಜೀರಿಗೆ ಹಾಕಿದ್ಮೇಲೆ ಚಕ್ಕೆ, ಏಲಕ್ಕಿ, ಲವಂಗ ಹಾಕ್ಬಿಟ್ಟು ಒಂದು ಮಿಕ್ಸಿ ಜಾರೊಳಗೆ ಫುಲ್ ಎಲ್ಲ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡೋಣ ಅಷ್ಟೇ. ಇನ್ನೇನು ಸ್ಪೈಸಸ್ ಹಾಕೋದು ಬೇಡ ಜಾಸ್ತಿಯಾಗಿ, ಅಷ್ಟು ಹಾಕಿದ್ರೆ ಸಾಕು. ಕ್ಲೋಸ್ ಮಾಡಿ ಮಿಕ್ಸಿ ಮಾಡ್ಕೊಳೋಣ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸಿ ಆಗಿದೆ. ಇದು ಮಿಕ್ಸಿ ಆದಮೇಲೆ ಒಂದು ಕಡೆಯಲ್ಲಿ ನಾನು ಕುಕ್ಕರ್ ಇಟ್ಬಿಟ್ಟು ಗ್ಯಾಸ್ ಮೇಲೆ ಎಣ್ಣೆ ಹಾಕ್ಬಿಟ್ಟು ಆ ಎಣ್ಣೆಗೆ ಸ್ವಲ್ಪ ಜೀರಿಗೆ ಮತ್ತು ಪಲಾವ್ ಎಲೆ, ಸೋಂಪು, ಕರಿಬೇವು ಹಾಕಿದ್ದೆ. ಈಗ ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ನೀರುಳ್ಳಿನ ಮಿಕ್ಸ್ ಮಾಡಿ, ಈರುಳ್ಳಿ ಮಿಕ್ಸ್ ಆದಮೇಲೆ ನಾವು ಏನು ತರಕಾರಿ ತೊಗೊಂಡಿದ್ವಲ್ಲ ಆ ತರಕಾರಿನೆಲ್ಲ ಹಾಕೋಣ. ಆ ತರಕಾರಿ ಏನು ತೊಗೊಂಡಿದ್ವಲ್ಲ ಅಷ್ಟು ತರಕಾರಿ ಒಂದೇ ಸರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ತರಕಾರಿಯೆಲ್ಲ ಎಣ್ಣೆಲಿ ಮಿಕ್ಸ್ ಆಗಬೇಕು. ಅದೊಂದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಬೆಂದ್ಕೊಂಡ್ಲಿ. ಅದು ಬೆಂದಮೇಲೆ ನೆಕ್ಸ್ಟು ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಿಶ್ರಣ ಹಾಕೋಣ. ತರಕಾರಿ ಎಣ್ಣೆಲಿ ಬೆಂದಮೇಲೆ ರುಬ್ಬಿರೋ ಮಿಶ್ರಣ ಹಾಕಬೇಕು. ಆ ಮಿಶ್ರಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಂದು ಕುದಿ ಬರಬೇಕು ಚೆನ್ನಾಗಿ. ನೋಡಿ ಇವಾಗ ಚೆನ್ನಾಗಿ ಕುದೀತಿದೆ. ಇವಾಗ ನಾವು ಏನು ಅಕ್ಕಿ ತೊಳೆದಿಟ್ಕೊಂಡಿದ್ವಲ್ಲ ಸೈಡಲ್ಲಿ, ಆ ಅಕ್ಕಿ ಹಾಕೋಣ. ನಾನು ನೋಡಿ ಇದಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ ಇವಾಗ. ಅಕ್ಕಿ ಹಾಕಿದ್ಮೇಲೆ ನೆಕ್ಸ್ಟು ನಿಮಗೆ ಎಷ್ಟು ಪ್ರಮಾಣಕ್ಕೆ ನೀರು ಬೇಕಲ್ವ, ಎಷ್ಟು ಆ ಅಕ್ಕಿ ಎಷ್ಟು ತೊಗೊಂಡಿದ್ರಲ್ಲ ಅದಕ್ಕೆ ತಕ್ಕಷ್ಟು ನೀರು ಹಾಕಿ. ನಾನು ಒಂದು ಲೋಟ ತೊಗೊಂಡಿದ್ದೆ, ಹಂಗಾಗಿ 2 ಲೋಟ ನೀರು ಹಾಕ್ತೀನಿ. ಈಗ ಒಂದು ಲೋಟ ಹಾಕಿನಿ. ಮುಂಚೆ ಒಂದು ಲೋಟ ಎಲ್ಲ ನಾವು ರುಬ್ಬೋಕ್ಕೆ ಎಲ್ಲ ಹಾಕೊಂಡಿದ್ವಲ್ಲ ಅದೆಲ್ಲ ಸೇರಿದರೆ ಒಂದು ಲೋಟ ಆಗುತ್ತಲ್ವ, ಹಂಗಾಗಿ 2 ಲೋಟ ಹಾಕಿದ್ದೀನಿ ಅಷ್ಟೇ, ನಾನು ಜಾಸ್ತಿ ಹಾಕಿಲ್ಲ. ಟೊಮೊಟೊನ ತೊಗೊಂಡಿದ್ವಲ್ಲ ನಾವು ಈಗ ಟೊಮೊಟೊ ಹಾಕ್ತಿದ್ವಿ. ಮುಂಚೆನೇ ಟೊಮೊಟೊ ಹಾಕಿದರೆ ಏನಾಗುತ್ತೆ ಅಂದರೆ ಕಲರ್ ಬಿಟ್ಕೊಳ್ಳುತ್ತೆ, ಪಲಾವು ರೆಡ್ ಕಲರ್ ಆಗುತ್ತೆ, ಗ್ರೀನ್ ಕಲರ್ ಪಲಾವ್ ಆಗೋಲ್ಲ. ಅದಕ್ಕೋಸ್ಕರ ನಾನು ಟೊಮೊಟೊ ಇವಾಗ ಲಾಸ್ಟಲ್ಲೇ ಆ್ಯಡ್ ಮಾಡಿದ್ದೀನಿ. ನಿಂಬೆಹಣ್ಣು ಒಂದು 7 ನಿಂಬೆಹಣ್ಣು ಹಾಕ್ತೀನಿ. ಯಾಕಪ್ಪ ಅಂದರೆ ಅನ್ನ ಉದುದ್ರಾಗಿ ಬರಲಿ ಅನ್ನೋದಕ್ಕೋಸ್ಕರ ನಿಂಬೆಹಣ್ಣು ಹಾಕೋದು, ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಿಂಬೆಹಣ್ಣು ಹಾಕ್ತೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಅನ್ನ ಉದುದ್ರಾಗಿ ಬರುತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಹೊಡ್ಸ್ಕೊಂಡು ಅನ್ನ ಸಾಕಾಗುತ್ತೆ.
ನೋಡಿ, ಇವಾಗ 2 ವಿಷಲ್ ಹೊಡ್ಸಿದ್ದೀನಿ. ಎಷ್ಟು ಚೆನ್ನಾಗಿದೆ ಪಲಾವ್ ನೋಡಿ, ಸಖತ್ತಾಗಿದೆ ಎಲ್ಲ. ಗ್ರೀನ್ ಕಲರಾಗಿ ಕಾಣ್ತಾ ಇದೆ ಎಲ್ಲ, ಎಷ್ಟು ಚೆನ್ನಾಗಿದೆ ಎಲ್ಲ, ಸೂಪರಾಗಿದೆ ಪಲಾವು. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ತೊಗೊಂಡು ಇದನ್ನು ನಾವು, ಯಾಕಂದರೆ ಮಸಾಲೆ ಎಲ್ಲ ಮೇಲಿರುತ್ತಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ವಿ. ನೋಡಿ, ಈಗ ನಮ್ಮದು ಟೇಸ್ಟಿಯಾದಂಥ ಸೂಪರಾದಂಥ ಪಲಾವ್, ಗ್ರೀನ್ ಪಲಾವು, ಹೋಟೆಲ್ ಸ್ಟೈಲ್ ಪಲಾವು ರೆಡಿಯಾಗಿದೆ ನೋಡಿ. ನೀವು ಮಾಡಿ ತಿಳಿಸಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching my channel.